ಸಂಜೆ ಆರರ ನಂತರ ಮನೆಯಲ್ಲಿ ಈ ಆರು ಕೆಲಸಗಳನ್ನು ಮಾಡಲೇಬೇಡಿ. ಇಲ್ಲದಿದ್ದರೆ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ. ನಮಸ್ಕಾರ. ಜೀವನದಲ್ಲಿ ನೆಮ್ಮದಿ, ಶಾಂತಿ ಮತ್ತು ಸಮೃದ್ಧಿ ಬೇಕೆಂದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವು ಅತ್ಯಂತ ಮುಖ್ಯ. ಆದರೆ ಕೆಲವೊಂದು ಕೆಲಸಗಳನ್ನು ನಾವು ತಪ್ಪಾದ ಸಮಯದಲ್ಲಿ ಮಾಡಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗಲು ಅವಕಾಶ ಕೊಟ್ಟಂತಾಗುತ್ತದೆ. ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರಗಳ ಪ್ರಕಾರ ಸೂರ್ಯಾಸ್ತದ ನಂತರ, ಅಂದರೆ ಸಂಜೆ ಆರರ ನಂತರ ಮನೆಯಲ್ಲಿ ಅಪ್ಪಿತಪ್ಪಿಯೂ ಮಾಡಬಾರದ ಆರು ಕೆಲಸಗಳು ಯಾವುವು? ಇದರಿಂದ ನಮ್ಮ ಮನೆಯ ಮೇಲೆ ಮತ್ತು ನಮ್ಮ ಜೀವನದ ಮೇಲೆ ಯಾವೆಲ್ಲ ನಕಾರಾತ್ಮಕ ಪರಿಣಾಮಗಳು ಆಗಬಹುದು? ತಿಳಿಯೋಣ ಬನ್ನಿ. ಒಂದು. ಮನೆಯ ಕಸ ಗುಡಿಸುವುದು ಅಥವಾ ಕಸವನ್ನು ಹೊರಗೆ ಹಾಕುವುದು. ಸಂಜೆಯ ಸಮಯದಲ್ಲಿ ಮನೆಯನ್ನು ಗುಡಿಸುವುದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಸೂರ್ಯಾಸ್ತದ ಸಮಯವು ಲಕ್ಷ್ಮೀದೇವಿಯು ನಮ್ಮ ಮನೆಗೆ ಆಗಮಿಸುವ ಸಮಯವಾಗಿದೆ ಎಂಬ ನಂಬಿಕೆಯಿದೆ. ಈ ಸಮಯದಲ್ಲಿ ಕಸ ಗುಡಿಸಿದರೆ ಲಕ್ಷ್ಮಿಯನ್ನು ಹೊರಗೆ ಹಾಕಿದಂತೆ ಮನೆಯಿಂದ ಸಂಪತ್ತು ಮತ್ತು ಧನಾತ್ಮಕ ಶಕ್ತಿ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಮನೆಯ ಕಸವನ್ನು ಬೆಳಗ್ಗೆ ಮಾತ್ರ ಗುಡಿಸಿ. ಎರಡು. ಯಾರಿಗೂ ಹಣ ಅಥವಾ ಹಾಲು ಮೊಸರು ನೀಡುವುದು. ಸೂರ್ಯ ಮುಳುಗಿದ ಮೇಲೆ ಹೊರಗಿನವರಿಗೆ ಹಣವನ್ನು ಕೊಡುವುದು ಅಥವಾ ಸಾಲ ನೀಡುವುದು ಸರಿಯಲ್ಲ. ಹಣವು ಲಕ್ಷ್ಮೀದೇವಿಯ ಸ್ವರೂಪ. ಸಂಜೆ ಹಣ ಕೊಟ್ಟರೆ ನಿಮ್ಮ ಮನೆಯ ಐಶ್ವರ್ಯವು ಬೇರೆಯವರ ಪಾಲಾಗುತ್ತದೆ ಎಂಬ ನಂಬಿಕೆಯಿದೆ. ಹಾಗೆಯೇ ಹಾಲು, ಮೊಸರು, ಅರಿಶಿಣ, ಈರುಳ್ಳಿ ಅಥವಾ ಬೆಳ್ಳುಳ್ಳಿಯನ್ನು ಬೇರೆಯವರಿಗೆ ಕೊಡುವುದರಿಂದ ಮನೆಯ ಸಂತೋಷ, ಸಂಪತ್ತು ಮತ್ತು ವೈಭವದಲ್ಲಿ ಕೊರತೆ ಉಂಟಾಗುತ್ತದೆ. ಆದ್ದರಿಂದ ಈ ವಸ್ತುಗಳನ್ನು ಸಂಜೆ ಹೊತ್ತು ಮನೆಯಿಂದ ಹೊರಗೆ ನೀಡಬೇಡಿ. ಮೂರು. ಮನೆಯ ಮುಖ್ಯ ಬಾಗಿಲು ಮುಚ್ಚುವುದು. ಮುಸ್ಸಂಜೆಯ ಸಮಯದಲ್ಲಿ, ಅಂದರೆ ದೀಪ ಹಚ್ಚುವ ಹೊತ್ತಿನಲ್ಲಿ ಮನೆಯ ಮುಖ್ಯ ದ್ವಾರವನ್ನು ಮುಚ್ಚಿ ಇಡಬಾರದು. ಈ ಸಮಯವು ದೇವತೆಗಳು ಸಂಚರಿಸುವ ಸಮಯ. ಮುಖ್ಯ ದ್ವಾರವನ್ನು ತೆರೆದಿಟ್ಟರೆ ಮನೆಯೊಳಗೆ ಲಕ್ಷ್ಮೀದೇವಿಯು ಪ್ರವೇಶ ಮಾಡುತ್ತಾಳೆ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ. ಮುಖ್ಯ ದ್ವಾರದ ಬಳಿ ಕತ್ತಲು ಇರಬಾರದು. ಪ್ರತಿದಿನ ಸಂಜೆ ದೀಪವನ್ನು ಹಚ್ಚಿ ಮುಖ್ಯ ದ್ವಾರವನ್ನು ಸ್ವಚ್ಛವಾಗಿ ಮತ್ತು ಪ್ರಕಾಶಮಾನವಾಗಿ ಇಡಿ. ನಾಲ್ಕು. ಸಿಂಕ್ನಲ್ಲಿ ಕೊಳಕು ಪಾತ್ರೆಗಳನ್ನು ಇಡುವುದು. ರಾತ್ರಿ ಮಲಗುವ ಮುನ್ನ ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಸಿಂಕ್ನಲ್ಲಿ ಹಾಗೆಯೇ ರಾತ್ರಿ ಇಟ್ಟು ಮಲಗಿದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದರಿಂದ ಹಣಕಾಸಿನ ಸಮಸ್ಯೆಗಳು ಮತ್ತು ಮನೆಯಲ್ಲಿ ಕಲಹಗಳು ಹೆಚ್ಚಾಗಬಹುದು. ಪ್ರತಿ ರಾತ್ರಿ ಮಲಗುವ ಮೊದಲು ಪಾತ್ರೆಗಳನ್ನು ತೊಳೆದು ಇಡಬೇಕು. ಐದು. ಮನೆಯಲ್ಲಿ ವಾದ ಅಥವಾ ಜಗಳ ಮಾಡುವುದು. ಸಂಜೆ ಹೊತ್ತು ಮನೆಯಲ್ಲಿ ಜಗಳವಾಡುವುದು, ಜೋರಾಗಿ ಕೂಗಾಡುವುದು ಅಥವಾ ಮನಸ್ಸಿಗೆ ನೋವುಂಟು ಮಾಡುವ ಮಾತುಗಳನ್ನು ಆಡುವುದರಿಂದ ಲಕ್ಷ್ಮೀದೇವಿಯು ಅಂತಹ ಮನೆಯಲ್ಲಿ ನೆಲೆಸುವುದಿಲ್ಲ. ಆಕ್ರೋಶ ಮತ್ತು ನಕಾರಾತ್ಮಕ ಮಾತುಗಳು ಮನೆಯಲ್ಲಿ ದುಷ್ಟಶಕ್ತಿಗಳ ಪ್ರಭಾವವನ್ನು ಹೆಚ್ಚಿಸುತ್ತವೆ. ಸಂಜೆ ಶಾಂತ ವಾತಾವರಣ, ದೇವರ ನಾಮಸ್ಮರಣೆ ಅಥವಾ ದೀಪಾರಾಧನೆ ಮಾಡುವುದು ಅತ್ಯುತ್ತಮ. ಆರು. ಕೂದಲನ್ನು ಬಾಚುವುದು ಅಥವಾ ತೆರೆದಿಡುವುದು. ಜ್ಯೋತಿಷ್ಯದ ಪ್ರಕಾರ ಸಂಜೆಯ ನಂತರ, ಅದರಲ್ಲೂ ರಾತ್ರಿ ಸಮಯದಲ್ಲಿ ಮಹಿಳೆಯರು ತಮ್ಮ ಕೂದಲನ್ನು ಬಾಚುವುದು ಅಥವಾ ಅದನ್ನು ತೆರೆದಿಟ್ಟುಕೊಳ್ಳುವುದು ಸೂಕ್ತವಲ್ಲ.
ರಾತ್ರಿ ಹೊತ್ತು ಕೂದಲನ್ನು ತೆರೆದಿಟ್ಟರೆ ಅದು ನಕಾರಾತ್ಮಕ ಶಕ್ತಿಯನ್ನು ಸುಲಭವಾಗಿ ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಹಾಗಾಗಿ ರಾತ್ರಿ ಮಲಗುವ ಮುನ್ನ ಕೂದಲನ್ನು ಕಟ್ಟಿಕೊಂಡು ಮಲಗುವುದರಿಂದ ನಕಾರಾತ್ಮಕ ಪ್ರಭಾವಗಳನ್ನು ತಪ್ಪಿಸಬಹುದು. ನೋಡಿದ್ರಲ್ಲ, ನಮ್ಮ ಹಿರಿಯರು ಹೇಳಿದ ಈ ಚಿಕ್ಕ ನಿಯಮಗಳನ್ನು ಪಾಲಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಈ ಆರು ಕೆಲಸಗಳನ್ನು ಸಂಜೆ ಆರರ ನಂತರ ಮಾಡದಿರಲು ಪ್ರಯತ್ನಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು Like ಮಾಡಿ, Share ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು Subscribe ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.